ಆಪೆ ಆಟೋಗಳಿಗೆ ಮಂಡ್ಯ ನಗರ ಪ್ರವೇಶ ನಿರ್ಬಂಧ ಮಾಡದೆ ಎಲ್ಲಾ ಮಾದರಿ ಆಟೋದವರಿಗೆ ಒಂದೇ ರೀತಿಯ ನ್ಯಾಯ ದೊರಕಿಸಿಕೊಡಬೇಕು ಎಂದು ಆಪೆ ಆಟೋ ಚಾಲಕರು ಮತ್ತು ಮಾಲೀಕರು ಮಂಡ್ಯದಲ್ಲಿ ಪ್ರತಿಭಟನೆ ನಡೆಸಿದರು. ಜಯ ಕರ್ನಾಟಕ ಸಂಘಟನೆ ಆಶ್ರಯದಲ್ಲಿ ನಗರದ ಮೈಶುಗರ್ ವೃತ್ತದಿಂದ ಆಪೆ ಪ್ರಯಾಣಿಕರ ಆಟೋ ಚಾಲಕರು ಮೆರವಣಿಗೆ ಹೊರಟು ನೀವು ಬದುಕಿ ನಮ್ಮನ್ನು ಬದುಕಲು ಬಿಡಿ ಎಂಬ ಘೋಷಣೆಯೊಂದಿಗೆ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ಮನವಿ ಸಲ್ಲಿಸಿದರು.
ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಈ ಸಾವಿಗೆ ನೀವು ಬದುಕಿ, ಬದುಕಿ, ನೀವು ಬದುಕಿ, ಈ ನೀವು ಬದುಕಿ, ನೀವು ಬದುಕಿ, ಬೇಕೇ ಬೇಕು ಈ ಸಾವಿಗೆ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ.
ಜಯ ಕರ್ನಾಟಕ ಸಂಘಟನೆಯ ಜಿಲ್ಲಾಧ್ಯಕ್ಷ ಯೋಗಣ್ಣ ಮಾತನಾಡಿ, ಸರ್ಕಾರಿ ಬಸ್ಗಳಲ್ಲಿ ಮಹಿಳೆಯರಿಗೆ ಉಚಿತ ಪ್ರಯಾಣ ಅವಕಾಶ ಕಲ್ಪಿಸಿದ ನಂತರ ಆಟೋ ನಂಬಿ ಬದುಕುತ್ತಿದ್ದ ಚಾಲಕರು ಮತ್ತು ಮಾಲೀಕರು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಮಂಡ್ಯ ನಗರದಲ್ಲಿ ಸಂಚರಿಸುವ ಪ್ರಯಾಣಿಕರ ಆಟೋದವರು ಆಪೆ ಆಟೋದವರು ನಗರ ಪ್ರದೇಶದಲ್ಲಿ ಪ್ರಯಾಣಿಕರನ್ನು ಹತ್ತಿಸಿಕೊಂಡು ಸಂಚಾರ ಮಾಡುತ್ತಾರೆ ಎಂದು ತಪ್ಪಾಗಿ ಭಾವಿಸಿದ್ದಾರೆ. ಇದು ಸರಿಯಲ್ಲ. ಆಪೆ ಆಟೋಗಳು ಗ್ರಾಮೀಣ ಪ್ರದೇಶದಲ್ಲಿ ಪ್ರಯಾಣಿಕರನ್ನು ಹತ್ತಿಸಿಕೊಂಡು ಮಂಡ್ಯದ ಬಸ್ ನಿಲ್ದಾಣ, ರೈಲು ನಿಲ್ದಾಣ ಹತ್ತಿರ ಇಳಿಸಿ ಮತ್ತೆ ಗ್ರಾಮೀಣ ಪ್ರದೇಶಕ್ಕೆ ಖಾಲಿ ಹೋಗುತ್ತಿವೆ ಎಂದು ಹೇಳಿದರು. ಎಲ್ಲರೂ ಸಹ ಸಾಲ ಮಾಡಿ ಆಟೋ ಖರೀದಿ ಮಾಡಿರುತ್ತಾರೆ. ಯಾರ ಆದಾಯಕ್ಕೂ ಕತ್ತರಿ ಬೀಳಬಾರದು ಎಂಬ ಮನೋಭಾವ ನಮ್ಮದು. ನಾವೆಲ್ಲರೂ ಒಗ್ಗೂಡಿ ಸಹಜೀವನ ನಡೆಸಬೇಕು. ನಮ್ಮ ಜೀವನಕ್ಕೆ ನಾವು ಕಲ್ಲು ಹಾಕಿಕೊಳ್ಳಬಾರದು. ಈಗಾಗಲೇ ಸಾಲ ತೀರಿಸಲು ಸಾಧ್ಯವಾಗದೆ ಆಪೆ ಆಟೋದ ಏಳು ಚಾಲಕರು ನೇಣಿಗೆ ಕೊರಳೊಡ್ಡಿದ್ದಾರೆ. ನಮ್ಮ ಪರಿಸ್ಥಿತಿಯನ್ನು ಕೂಡ ಅರಿತುಕೊಂಡು ಅವಕಾಶ ಮಾಡಿಕೊಡಬೇಕು ಎಂದು ಒತ್ತಾಯಿಸಿದರು.
ಏನಿವತ್ತು ಆಪೆ ಆಟೋ ಇಲ್ಲಿ ಏನು ಹೋಬಳಿ ಎಂದು ಪರ್ಮೆಂಟು ಅಂತ ಮಾಡಿದಾರೋ ಅದು ಸರಿಯಲ್ಲ ಅನ್ನೋದು ಒಂದು ಕಡೆ ಇದ್ದರೆ, ಸಿಟಿ ಆಟೋ ಹನ್ನೆರಡು ಕಿಲೋಮೀಟ್ರು, ಹೋಬಳಿ ಆಟೋ ಎಂಟು ಕಿಲೋಮೀಟ್ರು ಅಂತ ಇವ್ರದ್ದು ಪರ್ಮಿಟ್ ಇರೋದು. ಹೀಗಾಗಿ ಇಲ್ಲೇನಾಗುತ್ತೆ, ಇವರು ಅಲ್ಲಿಗೂ ಹೋಗ್ತಾರೆ, ಸಿಟಿಯವರು ಹಳ್ಳಿ ಕಡೆನೂ ಹೋಗ್ತಾರೆ, ಹಳ್ಳಿಯವರು ಸಿಟಿಗೂ ಬರ್ತಾರೆ. ಇಲ್ಲಿ ಅಣ್ಣ ತಮ್ಮದಿರ ಥರ ಹೊಂದ್ಕೊಂಡು ಹೋಗಬೇಕು ಹೊರತು ಆಟೋದವರು ಈ ವೈರಿಗಳ ಥರ ಕಿತ್ತಾಡೋದು ಬೇಡ. ಯಾಕೆ ಅಂದರೆ ಯಾರೋ ಒಬ್ಬ ಪಾಕಿಸ್ತಾನಿ ಬಂದು ಇಲ್ಲಿ ನೆಲೆ ಊರಿಲ್ಲ, ಇಲ್ಲಿಯವರು ಇಲ್ಲೇ ಇದ್ದಾರೆ. ಆದರೆ ಹೊಟ್ಟೆ ಉರಿ ಯಾಕೆ ಅನ್ನೋದು ಗೊತ್ತಿಲ್ಲ. ಈ ವಿಚಾರ ತಗೊಂಡಾಗ ಇಲ್ಲಿ ಏನಾಗ್ತಾ ಇದೆ ಅಂದರೆ, ಇವತ್ತು ಬಸ್ಸು ಫ್ರೀ ಮಾಡಿದ ಮೇಲೆ ಎಲ್ಲ ಟ್ಯಾಕ್ಸಿ, ಆಟೋ ಇರ್ಬೋದು, ಓಲಾ, ಊಬರ್ ಇರ್ಬೋದು, ಪ್ರತಿಯೊಂದರಲ್ಲೂ ಏಟಾಗಿದೆ ಸತ್ಯ. ಆದರೆ ಹಂಗಂತ ಜೀವನನೇ ಮಾಡಬಾರ್ದು, ನಾನು ಕಳ್ತನ ಮಾಡಬೇಕು, ಸುಳ್ಳು ಹೇಳ್ಕೊಂಡು ಬದುಕಬೇಕು ಅನ್ನೋದು ಯಾರಲ್ಲೂ ಇಲ್ಲ. ಯಾಕೆಂದರೆ ಬಡವ ಬಡವನಾಗೇ ಇರಬೇಕು ಅನ್ನೋದು ಕಾನೂನಲ್ಲಿಲ್ಲ. ಹಾಗಾಗಿ ಇವತ್ತು ಆಟೋ ಡ್ರೈವರ್ಗಳು ಸಿಟಿಲಿರೋರಾಗಲಿ ಹಳ್ಳಿಲಿರೋರಾಗಲಿ ಎಲ್ಲರೂ ಒಂದೇ, ಅದು ಒಂದೇ ನ್ಯಾಯ ಇರಬೇಕು. ಇವತ್ತು ಏನು ಫೈನಾನ್ಸ್ ಕಡೆಯಿಂದ ಸಾಲ ಮಾಡಿರೋದನ್ನ ಕಟ್ಟೋಕ್ಕಾಗದೆ ಇಲ್ಲಿ ನಾನು ಫೋಟೋ ತೋರಿಸಿದ್ದೀನಿ ನೋಡಿ, ಈ ಏಳು ಜನ ಎಲ್ಲರೂ ಕೂಡ ನೇಣಾಕೊಂಡವ್ರೆ. ಅವ್ರಿಗೆಲ್ಲ ಮದುವೆ ಆಗಿದೆ, ಒಬ್ರಿಗೆ ಅಥವಾ ಇಬ್ರಿಗೂ ಮದುವೆ ಆಗಿಲ್ಲ, ಎಲ್ಲರಿಗೂ ಮದುವೆ ಆಗಿದೆ. ಅವರ ಹೆಂಡತಿ ಮಕ್ಕಳ ಕತೆ ಏನಾಗಬೇಕು? ಸಿಟಿಲಿರಲಿ ಹಳ್ಳಿಲಿರಲಿ ಎಲ್ಲರೂ ಅಲ್ಲಿಯವ್ರು ಅಲ್ಲೋಗ್ಲಿ ಇಲ್ಲಿಯವ್ರು ಇಲ್ಲೋಗ್ಲಿ ಅಂದರೆ ಬದುಕೋದು ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಇಬ್ರಿಗೂ ಸಮಾನತೆ ಬೇಕಿಲ್ಲಿ. ಎಲ್ಲ ಯಾವ ಆಟೋ ಇರಲಿ, ಆಪೆ ಆಟೋ ಇರಲಿ ಅಥವಾ ಸಿಟಿ ಆಟೋ ಇರಲಿ, ಹಳ್ಳಿ ಆಟೋಗಳಿರಲಿ, ಯಾವುದೇ ಇರಲಿ, ಅದಕ್ಕೆ ಒಂದೇ ನ್ಯಾಯ ಇರಬೇಕು ಅನ್ನೋದು ನಮ್ಮ ಬೇಡಿಕೆ.
ಪ್ರತಿಭಟನೆಯಲ್ಲಿ ವಿಶ್ವನಾಥ್, ಆಟೋ ಚಾಲಕರ ಮುಖಂಡರಾದ ಪುನೀತ್, ಕಾಂತರಾಜ್, ಮಧುಕುಮಾರ್ ಉಮ್ಮಡಹಳ್ಳಿ, ಕಾಶಿ ಹೆಗಡೆ, ವೆಂಕಟೇಶ್, ಚೇತನ್, ಪ್ರದೀಪ್, ಅಭಿ ವಹಿಸಿದ್ದರು.